ಸರ್ಕಾರದಿಂದ ಒಂದು ಯೋಜನೆ ಆಗಿದೆ. ಈಗ ಈ ಊರು ನಿಮ್ಮೂರವ್ರ ಅಭಿಪ್ರಾಯ ಏನು?
ಬೇಡ ಸರ್.
ನಮ್ಗೆ
ಸರ್, ನಮ್ಮ ತಿರು ಬೋರಲ್ಲಿ ನೀರು ಬರಲ್ಲ ಸರ್.
ನಾವು ಮುಂದಕ್ಕೆ ಬಿಡಲ್ಲ ನೀರು.
ಬೋರ್ವೆಲ್ಗೆಲ್ಲ ತೊಂದರೆ ಆಗುತ್ತೆ
ಸರ್. ಬೋರಲ್ಲಿ ತೊಂದರೆ ಆಗುತ್ತೆ ಸರ್.
ಸರ್. ಜಮೀನುಗಳು ಬೇಜಾನ್ ಜಮೀನು ಕೊಟ್ಟಿದ್ದಾರೆ ಸರ್ ಕಾಲುವೆಗೆ ಕಟ್ಟೆ ನಿರ್ಮಾಣಕ್ಕೆ. ಸುಮಾರು ಜಮೀನು ಅದು ವ್ಯವಸಾಯಕ್ಕೆ ಅಂತ ಮಾಡಿರೋ
ಬಿಡಿ ಸರ್, ಅವರನ್ನ ಬೆಳೆ ಬೆಳ್ಕೊಂತಾರಲ್ಲ.
ಬೋರ್ವೆಲ್ ಕುಡಿಯೋಕೆ ನೀರಿಲ್ಲ ಸರ್.
ಅಣ್ಣ,
ಇಲ್ಲ, ಹೆಂಗು ಸ್ಟಾಪ್ ಮಾಡಿದಾರಲ್ಲ, ನೀರು ಬಿಡ್ತಿರ ವ್ಯವಸಾಯ.
ಇದು ಏನಾಗಿದೆ ತಮ್ಮ, ಹಳೆ ಸರ್ಕಾರದಲ್ಲಿ ಅದು ಯೋಜನೆ ಎಷ್ಟಣ್ಣ? ಹದಿನಾರು ಕೋಟಿಯಲ್ಲಿ ಒಂದು ಯೋಜನೆ ಏನಾಗಿದೆ, ಈ ನೀರು ತಗೊಂಡೋಗಿ ಓವರ್ ಹೆಡ್ ಟ್ಯಾಂಕ್ ತುಂಬಿಸೋದು ಅದು ಯೋಜನೆ. ಈಗ ಅದು ಏನ್ ಮಾಡ್ಬೇಕು ನೀವು ಊರವರೆಲ್ಲ ನಿಮ್ಮ ಅಭಿಪ್ರಾಯ?
ಏನಿಲ್ಲ ಸರ್,
ಮಂಚ ಇದೆ ಸರ್, ಎತ್ಕೊಳ್ಳಿ ಕೇಳಿ ಸರ್ ಅಲ್ಲಿ.
ಅದು ಸೋರ್ಸು ಜಾಸ್ತಿ ಇದೆ ಸರ್. ಸರ್, ತುಂಬಿ ಕೋಡಿ ಹೋಗಿ ಅಲ್ಲಿಗೆ ಹೋಗುತ್ತೆ. ಸೋರ್ಸುನು ದಂಡಿಯಾಗಿದೆ ಸರ್. ಒಂದು ಎರಡು ಮೂರು ಹಳ್ಳ ಕೆರೆ ನೀರೆಲ್ಲ ಬರ್ತಾರೆ ಸರ್. ನೀರು ಬರುತ್ತೆ ಸರ್. ಅದು ಬೇರೆ ಎತ್ತಿನ ಹೊಳೆ ಯೋಜನೆ ಎಲ್ಲ ಅದಕ್ಕಾಗಿದೆ ಸರ್ ಮಂಚನಹಳ್ಳಿಗೆ. ಇದಕ್ಕೆ ಯಾವುದು ಇಲ್ಲ ಸರ್. ಚಿಕ್ಕ ಕೆರೆ ಸರ್ ನಮ್ದು.
ನಾನ್ ಜನರ ಪರ ಯೋಚನೆ ಮಾಡ್ಬೇಕು. ಈ ಊರ್ ಜನ ಇವ್ರ ವಾಯ್ಸ್ ಇದೇನೀಗ ನೆಕ್ಸ್ಟ್
ಒಂದು ವಾರ ಆಗಿದೆ ಸರ್, ನಾನು ಪಂಚಾಯತಿಗೆ ಬಂದು.
ಡೀಟೇಲ್ ರಿಪೋರ್ಟ್ ತಗೊಳ್ಳಿ. ಜನಕ್ಕೆ ರೆಸಿಸ್ಟೆನ್ಸ್ ಇದೆ. ನಾನು ಇವ್ರ ಪರನೇ ನಿಲ್ಲೋದು ಸರ್, ಯಾಕಂದ್ರೆ ಇವ್ರ ಅಭಿಪ್ರಾಯನೇ ಮುಖ್ಯ.
ಸಾಹೇಬ್ರು ಬರ್ತಾ ಇದ್ರು, ರಜಾ ಹಾಕಿದ್ರು ಮೇಡಮ್ ಅವರು.
ಸುಮಾರು ಸರ್ ಬಡಬಗ್ಗರು ಇರೋ ಒಂದ್ ಎಕರೆ ಅರ್ಧ ಎಕರೆ ಎಲ್ಲ ಕೊಟ್ಟಿದ್ದಾರೆ ಸರ್. ಕಾಲುವೆಗೆ ನಿರ್ಮಾಣಕ್ಕೆಲ್ಲ ಮಾಡಿದ್ದಾರೆ ಸರ್. ಕೇಳಿ ಸರ್, ಅಲ್ಲಿ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ.
ಅದೇ ಈಗ ಊರವ್ರದ್ದು ರೆಸಿಸ್ಟೆನ್ಸ್ ಇದೆ, ಅಲ್ಲಿಂದ ಎತ್ತಬೇಡಿ ಮಂಚನಹಳ್ಳಿ ಕೆರೆ ಅಂತ. ಈಗೇನ್ ಮಂಚನಹಳ್ಳಿ ಕೆರೆಯಿಂದ ತೆಗೆದ್ರೆ?
ಮಂಚನಹಳ್ಳಿ ನಮ್ಗೆ ಕ್ವಾಂಟಿಟಿ ಕ್ವಾಂಟಿಟಿ ಸಿಗೋದು. ಮಂಚನಹಳ್ಳಿ ಇದು ಎರಡು ಸೇರಿಸಿ ಅದನ್ನ ನಾವು ಎಂ ಬಿ ಎಸ್ ಅಂತ ಮಾಡಿದ್ದಾರೆ ಸರ್. ಅದು. ಎರಡು ಕೆರೆ ಎರಡು ಕೆರೆ ನೀರು ತಗೊಂಡು ಆ ನೀರನ್ನ ರಾಯನ್ ಕಲ್ ಹತ್ರ ಇದರಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿ ಅಲ್ಲಿಂದ ಪ್ರತಿ ಹಳ್ಳಿಗೆ ಕೊಡೋದು ಅಂತ ಇದು ಮಾಡಿದ್ದಾರೆ.
ಇಲಾಖೆಯವರು
ಫಾರ್ಟಿ ಒನ್ ವಿಲೇಜಸ್ಗೆ, ನಲವತ್ತೊಂದು ವಿಲೇಜಸ್ ಕೊಡೋದು. ಎರಡು ಎರಡು ತಗೊಂಡು ಎರಡು ಎರಡು ಕೆರೆ ತಗೊಂಡು.
ನಾನ್ ಜನರ ಪರ ಯೋಚನೆ ಮಾಡ್ಬೇಕು. ಈ ಊರ್ ಜನ ಇವ್ರ ವಾಯ್ಸ್ ಇದೆ. ಇದೇನೀಗ ನೆಕ್ಸ್ಟ್
ಸರ್, ನನಗೆ ಒಂದು ವಾರ ಆಗಿದೆ ಸರ್, ನಾನು ಪಂಚಾಯತಿಗೆ ಬಂದು.
ಡೀಟೇಲ್ ರಿಪೋರ್ಟ್ ತಗೊಳ್ಳಿ. ಜನಕ್ಕೆ ರೆಸಿಸ್ಟೆನ್ಸ್ ಇದೆ. ನಾನು ಇವ್ರ ಪರನೇ ನಿಲ್ಲೋದು ಸರ್, ಯಾಕಂದ್ರೆ ಇವ್ರ ಅಭಿಪ್ರಾಯನೇ ಮುಖ್ಯ.
ಸಾಹೇಬ್ರು ಬರ್ತಾ ಇದ್ರು, ರಜಾ ಹಾಕಿದ್ರು ಮೇಡಮ್ ಅವರು.
ಸುಮಾರು ಸರ್ ಬಡಬಗ್ಗರು ಇರೋ ಒಂದ್ ಎಕರೆ ಅರ್ಧ ಎಕರೆ ಎಲ್ಲ ಕೊಟ್ಟಿದ್ದಾರೆ ಸರ್. ಕಾಲುವೆಗೆ ನಿರ್ಮಾಣಕ್ಕೆಲ್ಲ ಮಾಡಿದ್ದಾರೆ ಸರ್. ಕೇಳಿ ಸರ್, ಅಲ್ಲಿ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ.
ಅದು ಏನ್ ಮಾಡ್ಬೇಕು ನೀವು ಊರವರೆಲ್ಲ ನಿಮ್ಮ ಅಭಿಪ್ರಾಯ ತಗೊಂಡು.
ಈಗ ಅಣ್ಣ, ನೀವ್ ಏನ್ ಗೊತ್ತಾ, ನಾನ್ ಸರ್ಕಾರದಲ್ಲಿ ಇದನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ಈಗ ನೀವು ಗ್ರಾಮಸ್ಥರು ಅಲ್ಲಿಂದ ತೆಗಿಬೇಡಿ ಅಂತ ನಿಮ್ದ ಅದು ಒಂದು ರೆಸೊಲ್ಯೂಷನ್ ತರ ಮಾಡಿ ನಾಳೆ ಬೆಳಗ್ಗೆ ನಾನು ಬೆಳಗಾವಿ ಸೆಷನ್ ಅಲ್ಲಿ ಕನ್ವಿನ್ಸ್ ಮಾಡ್ಬೇಕು ಸರ್ಕಾರನ. ಆಗೋಗಿದೆ ಸರ್ ಅದು.